ಶ್ರೀ Basav Gopal ಶಿಕ್ಷಣ ಸಂಸ್ಥೆ ಸತ್ತಿಗಿರಿ ತೋಟ, ಅರಭಾವಿ-ದುರದುಂಡಿ, ಇಲ್ಲಿ ಅಪ್ಪಾಜಿಯವರ ಒಂದು ಸ್ಥಾಪಿತವಾಗಿರ್ತಕ್ಕಂಥ ಬಹುದೊಡ್ಡ ಶಿಕ್ಷಣ ಸಂಸ್ಥೆ ಆ ಭಾಗದಲ್ಲಿ ಶಿಕ್ಷಣ ನೀಡ್ತಾ ಇದೆ. ಶ್ರೀ ದಾನೇಶ್ವರ ಸ್ಪರ್ಧಾತ್ಮಕ ಕೋಚಿಂಗ್ ಕ್ಲಾಸ್ ಅಂತೇಳಿ ಈ ಬೇಸಿಗೆ ಶಿಬಿರದಲ್ಲಿ ಅಲ್ಲಿ ಕ್ಲಾಸ್ಗಳು ನಡೆಸ್ತಾರೆ. ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಇರದೆ ಇರ್ತಕ್ಕಂಥ ಓದ್ತಿರ್ತಕ್ಕಂಥ ನಮ್ಮ ಶ್ರೀಮಠದ ಸದ್ಭಕ್ತರ ಪಾಲಕರು ತಮ್ಮ ಮಕ್ಕಳನ್ನು ಅಲ್ಲಿ ಸ್ಪರ್ಧಾತ್ಮಕ ಕೋಚಿಂಗ್ ವ್ಯವಸ್ಥೆಗೆ ತಾವು ಸೇರಿಸಬೇಕು. ಅಲ್ಲಿ ಇಂಗ್ಲೀಷು, ಗಣಿತ ಮತ್ತು ವಿಜ್ಞಾನದ ವಿಷಯಗಳಲ್ಲಿ ಅಲ್ಲಿ ಅತ್ಯಮೂಲ್ಯವಾದಂಥ ಒಂದು ಕೋಚಿಂಗ್ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಅದ. ಇದಾದ ನಂತರ ಐದು ಮತ್ತು ಆರನೇ ತರಗತಿಯ ವಿದ್ಯಾರ್ಥಿಗಳಿಗೆ ರೆಗ್ಯುಲರ್ ಕ್ಲಾಸ್ಗಳು ಇರ್ತಾವೆ ಅಲ್ಲಿ ವರ್ಷಾನುಗಟ್ಟಲೆ. ಈಗೇನು ನಾವು ನವೋದಯ, ಸೈನಿಕ, ಆಳಿಕೆ, ಮೊರಾರ್ಜಿ ದೇಸಾಯಿ ಶಾಲೆಗಳಿಗೆ ಮಕ್ಕಳನ್ನ ಹಾಕಬೇಕಂತೇಳಿ ಯಾರು ಬಯಸಿದ್ದೀರಿ ಅಂಥವರು ಅಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆ ಸತ್ತಿಗಿರಿ ತೋಟ ದುರ್.